ವಾಟ್ಸ್ಆಪ್ ಗ್ರೂಪ್ಗೆ ಬಂದಂತ ಡೆತ್‌ನೋಟ್ ಬಗ್ಗೆ ತನಿಖೆಯನ್ನ ಮಾಡಲಾಗ್ತದೆ. ಬಿಜೆಪಿ ಕಾರ್ಯಕರ್ತ ವಿನಯ್ ಆತ್ಮಹತ್ಯೆ ವಿಚಾರದ ಬಗ್ಗೆ ನಿನ್ನೆ ಯಾವ ರೀತಿಯ ಹಂಗಾಮ ಸೃಷ್ಟಿಯಾಗಿತ್ತು ಕೊಡಗಿನಲ್ಲಿ ಅನ್ನುವಂಥದ್ದನ್ನು ಗಮನಿಸ್ತಾ ಇದ್ರು. ಬಿಜೆಪಿ ನಾಯಕರೆಲ್ಲರೂ ಕೂಡ ಹೋಗಿದ್ರು, ರಾಜ್ಯಾಧ್ಯಕ್ಷರು, ಅಲ್ಲಿನ ಸಂಸದರು, ಮಾಜಿ ಸಂಸದರು ಅವರೆಲ್ಲ ಹೋಗಿ ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಡಿವೈಎಸ್ಪಿ ಕಚೇರಿಗೂ ಕೂಡ ಮುತ್ತಿಗೆ ಹಾಕುವಂತ ಪ್ರಯತ್ನವನ್ನ ಮಾಡಲಾಗಿತ್ತು. ಆ ವಿನಯ್ ಸೋಮಯ್ಯ ಖುದ್ದು ಡೆತ್‌ನೋಟ್ ಅನ್ನ ಬರೆದಿದ್ದ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಅನುಮಾನಗಳಿದಾವೆ. ಅದ್ರ ಬಗ್ಗೆ ತನಿಖೆಯನ್ನ ಮಾಡಲಾಗ್ತದೆ. ಡೆತ್‌ನೋಟ್ ಬರೀಲಿಕ್ಕೆ ವಿನಯ್ಗೆ ಯಾರಾದ್ರೂ ಹೇಳಿದ್ರ? ವಾಟ್ಸ್ಆಪ್ ಗ್ರೂಪ್ನಲ್ಲಿ ಡೆತ್‌ನೋಟ್ ವಿನಯ್ ಹಾಕಿದ್ದ ಅಥವಾ ಬೇರೆಯವರು ಯಾರಾದ್ರೂ ಹಾಕಿದ್ರ? ವಿನಯ್ ಮೊಬೈಲ್ ಮತ್ತು ಲ್ಯಾಪ್ಟಾಪ್ ಅನ್ನ ವಶಕ್ಕೆ ಪಡೆಯಲಾಗಿದೆ. ಎಲ್ಲ ಡೇಟಾ ರಿಟ್ರೀವ್ಗೆ ಮುಂದಾಗಿರುವಂಥದ್ದು ಪೊಲೀಸರು. ಮೊಬೈಲ್, ಲ್ಯಾಪ್ಟಾಪ್, ಡೆತ್‌ನೋಟ್ FSLಗೆ ರವಾನೆ ಮಾಡಲಾಗಿದೆ. ವಿನಯ್ ಬರೆದಿದ್ದ, ವಿನಯ್ ಮುಖಾಂತರ ಯಾರಾದರೂ ಹಾಕ್ಸಿದ್ದಂಥದ್ದ, ಏನಾಗಿದೆ ಈ ಒಂದು ವಿಚಾರದಲ್ಲಿ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ ಪೊಲೀಸರು FSLಗೆ ಕಳಿಸುವ ಮುಖಾಂತರ. ಹೆಣ್ಣೂರು ಪೊಲೀಸರಿಂದ ಆತ್ಮಹತ್ಯೆ ಪ್ರಕರಣದ ತನಿಖೆಯನ್ನು ಮಾಡಲಾಗ್ತಾ ಇದೆ. ಸದ್ಯ FSL report ಕೈ ಸೇರಿದ ಬಳಿಕ ಮುಂದಿನ ತನಿಖೆಯನ್ನು ಆರಂಭಿಸಲಿಕ್ಕೆ ಖಾಕಿ ಪಡೆ ನಿರ್ಧಾರವನ್ನ ಮಾಡಿದೆ. ಸೊ ಕಾದ್ ನೋಡ್ಬೇಕು ಈ ಒಂದು ಪ್ರಕರಣ ಎಲ್ಲಿಗೆ ಹೋಗುತ್ತೆ ಅನ್ನುವಂಥದ್ದನ್ನ. ಇನ್ನ ವಿನಯ್ ಸೋಮಯ್ಯ ಡೆತ್‌ನೋಟ್ ಬಗ್ಗೆ ಅನುಮಾನ ಬರೋಕೆ ಕೇಂದ್ರ ಸಚಿವ HD Kumaraswamy ಹೇಳಿಕೆ ಕೂಡ ಕಾರಣ ಆಗಿದೆ. ಅವರು ಏನಂತ ಮಾತನಾಡಿದ್ದಾರೆ ನೋಡೋಣ.
ಓ, ಏನ್ ಗ್ರೇಟ್ ಕಾನೂನು ತಜ್ಞ ಇವತ್ತು ಡೆತ್ ನೋಟು ಅದೆಂತದೋ ಅದನ್ನೆಲ್ಲ ತಗೊಳಕ್ಕಾಗಲ್ಲ ಅಂತ ಹೇಳ್ತಾರೆ. ಯಾರ್ಯಾರನ್ನ ಮುಗ್ಸಕ್ಕೆ ಏನೇನ್ ಡೆತ್ ನೋಟ್ ಬರ್ಸಿದಿರಿ, ಏನೇನ್ ಕಾನೂನು ಸಲಹೆ ಕೊಟ್ಟಿದ್ದೀರಿ ಸರ್ಕಾರಕ್ಕೆ ಗೊತ್ತಿದೆ ನನಗೂ. ನೀವು ಮಾಡ್ತಂತ ಪಾಪದ ಕೆಲಸಗಳಿಗೆ ಇವತ್ತು ಈ ರೀತಿಯ ವಾತಾವರಣ ನಿಮ್ಮ ಮೇಲೂ ಬಂದಿದೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುನಿ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆ ಯಾವ ರೀತಿಯಾಗಿ ಮಾಡ್ಲಾಗ್ತದೆ, ಏನೇನೆಲ್ಲ ಮಾಹಿತಿಗಳು ಸಿಕ್ಕಿದೆ ಪೊಲೀಸರಿಗೆ, ಅನುಮಾನಗಳು ಮೂಡ್ತಾ ಇದಾವೆ ಅಂತ?
ಪೃಥ್ವಿ, ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಮೊದಲಿಗೆ ಆ ಒಂದು ಮೊಬೈಲ್ ಫೋನ್ ಮತ್ತೆ ಡೆತ್ ನೋಟ್ ಸಾರಾಂಶ ಏನಿದೆ ಅದನ್ನ ಈಗ FSL ಗೆ ರವಾನೆ ಮಾಡಿದ್ದಾರೆ. ಮತ್ತೆ ಆತ ಬಳಕೆ ಮಾಡಿದಂತ ಒಂದು ಲ್ಯಾಪ್ಟಾಪ್ ಏನಿದೆ ಅದನ್ನು ಕೂಡ FSL ಗೆ ರವಾನೆ ಮಾಡಿ ಇಡೀ ಡೇಟಾವನ್ನ ಹೊರತೆಗೆಯೋದಕ್ಕೆ ಈಗ ಪೊಲೀಸ್ ಇಲಾಖೆಯವರು ಮುಂದಾಗಿರೋದು. ಯಾಕಂದ್ರೆ ಈ ಒಂದು ವಾಟ್ಸ್ಆಪ್ ಚಾಟಿಂಗ್ ನಲ್ಲಿ ಎಷ್ಟು ದಿನದಿಂದ ಚಾಟಿಂಗ್ ಆಗ್ತಾ ಇತ್ತು, ಮತ್ತೆ ವಿನಯ್ ಸೋಮಯ್ಯ ಅವರು ಯಾರು ಏನೆಲ್ಲ ಚಾಟಿಂಗ್ ಮಾಡಿದ್ದಾರೆ, ಮತ್ತೆ ಅವರ ಒಂದು ಮೆಸೇಜಸ್ ಏನಿದೆ ಅದ್ರ ಬಗ್ಗೆ ಒಂದು ಸಂಪೂರ್ಣ ವಿವರವನ್ನು ಕಲೆ ಹಾಕೋದಕ್ಕೆ ಈಗ ಪೊಲೀಸ್ನವರು ಮುಂದಾಗಿರುವಂತದ್ದು. ಅದೇ ಸಲುವಾಗಿ ಆ ಒಂದು ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಇವರು ಏನು ಡೆತ್ ನೋಟ್ ಸಾರಾಂಶ ಏನ್ ಬರ್ದಿದ್ದಾರೆ ಅದರ ಬಗ್ಗೆ ಕೂಡ ಈಗ ಸಾಕಷ್ಟು ಚರ್ಚೆ ಉಂಟಾಗಿರೋದು. ಯಾಕಂದ್ರೆ ಡಿಜಿಟಲ್ ರೂಪದಲ್ಲಿ ಈ ಒಂದು ಡೆತ್ ನೋಟ್ ಇರೋದ್ರಿಂದ ಅದನ್ನು ಯಾವ ರೀತಿ ಪರಿಗಣನೆ ಮಾಡಬೇಕು, ಮತ್ತೆ ಅದನ್ನ ಬರ್ದವ್ರು ಯಾರು, ಮತ್ತೆ ಯಾರಾದ್ರೂ ಬರೆದು ಶೇರ್ ಮಾಡಿರ್ಬೋದಾ ಅನ್ನೋ ಒಂದು ಸಾಕಷ್ಟು ಅನುಮಾನಗಳು ಕೂಡ ಇಲ್ಲಿ ಉಂಟಾಗುತ್ತೆ. ಆ ಸಲುವಾಗಿ ಅದನ್ನ FSL ಗೆ ಕಳಿಸಿ ಅಲ್ಲಿ ಅದನ್ನ ರಿಟ್ರೀವ್ ಮಾಡುವಂತ ಕೆಲಸ, ಮತ್ತೆ ಅದನ್ನ ಮೂಲ ಯಾರು ಬರ್ದಿರುವಂತ ವ್ಯಕ್ತಿ ಯಾರಾದ್ರೆ ಅವರನ್ನ ಪತ್ತೆ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಆ ಒಂದು ಡೆತ್ ನೋಟ್ ಬರ್ದ ಒಂದು ಸಮಯ ಏನಿದೆ ಆ ಒಂದು ಟವರ್ ಲೊಕೇಶನ್ ಮತ್ತೆ CDR ಅನ್ನು ಕೂಡ ಪರಿಶೀಲನೆ ಮಾಡೋದಕ್ಕೆ ಈಗ ಪೊಲೀಸ್ನವರು ಮುಂದಾಗಿರೋದು.
ಯಾಕಂದ್ರೆ ಇವೆಲ್ಲವೂ ಕೂಡ ಒಂದಕ್ಕೊಂದು ಮ್ಯಾಚ್ ಆಗುತ್ತೆ. ಟವರ್ ಲೊಕೇಶನ್ ಒಂದೇ ಸಮಯ ಇರಬೇಕು, ಮತ್ತೆ CDR ಇರಬೇಕು, ಮತ್ತೆ ಅದೇ ಸಮಯದಲ್ಲಿ ಅದೇ ವ್ಯಕ್ತಿ ಒಂದು ಡೆತ್ ನೋಟ್ ಸಾರಾಂಶವನ್ನ ಬರ್ದಿರ್ಬೋದಾ ಅನ್ನೋದ್ರ ಬಗ್ಗೆ ಕೂಡ ಮ್ಯಾಚ್ ಆಗಬೇಕು. ಈ ಎಲ್ಲವನ್ನೂ ಕೂಡ ಪರಿಗಣನೆ ನಡೆಸಿ ಆನಂತರ FSL ಇಂದ ಏನು ವರದಿ ಬರುತ್ತೆ ಅದರ ಮೇಲೆ ಮುಂದಿನ ತನಿಖೆಯನ್ನ ಮಾಡೋದಕ್ಕೆ ಕೂಡ ಪೊಲೀಸ್ನವರು ಮುಂದಾಗ್ತಾ ಇರೋದು. ಆ ಸಲುವಾಗಿ ಈಗಾಗಲೇ ಲ್ಯಾಪ್ಟಾಪ್ ಮತ್ತೆ ಮೊಬೈಲ್ ಫೋನ್ ಅನ್ನ ಕಳಿಸ್ಕೊಟ್ಟಿದ್ದಾರೆ. ಇನ್ನು ಉಳಿದಂತೆ ಏನು ವಿನಯ್ ಸೋಮಯ್ಯ ಅವರ ಒಂದು ಮೊಬೈಲ್ ನಂಬರ್ ಏನಿದೆ ಅದರ ಒಂದು CDR ಅನ್ನ ಕಲೆಕ್ಟ್ ಮಾಡುವಂತ ಕೆಲಸವನ್ನು ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ. ಮತ್ತೆ ಟವರ್ ಲೊಕೇಶನ್ ಅನ್ನ ಅಂದ್ರೆ ಆ ಒಂದು ಗೋಡನ್ ನಲ್ಲಿ ವಿನಯ್ ಸೋಮಯ್ಯ ಎಷ್ಟೊತ್ತಿಗೆ ಬಂದಿದ್ರು ಮತ್ತೆ ಎಷ್ಟೊತ್ತಿಗೆ ತನಕ ಅವರು ಮೊಬೈಲ್ ಆನ್ ಆಗಿರುತ್ತೆ, ಅಂದ್ರೆ ಮೊಬೈಲ್ ಚಾಟಿಂಗ್ ಮಾಡ್ಬೇಕಾದ್ರೆ ಅಥವಾ ಏನೇ ಒಂದು ಟೈಪ್ ಮಾಡ್ಬೇಕಾದ್ರೆ ಆನ್ಲೈನ್ ಅಲ್ಲಿ ಇರುತ್ತೆ ಅಥವಾ ಅದನ್ನು ಆನ್ ಅಲ್ಲಿರುವಂತಹ ಒಂದು ಪೊಸಿಷನ್ ಏನಿದೆ ಅದೆಲ್ಲವನ್ನೂ ಕೂಡ ಪರಿಶೀಲನೆ ಮಾಡ್ತಾರೆ. ಅದರಿಂದ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಮುಖಾಂತರವಾಗಿ ಇದನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಈಗ ಪೊಲೀಸ್ ಇಲಾಖೆಯಿಂದ ನಡೀತಾ ಇದೆ.
ಓಕೆ.